ಹಾವೇರಿಯಲ್ಲಿ ಇವತ್ತು ಏನಾಗಿದೆ ಅಂತಂದ್ರೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ನಮ್ಮನ್ನು ಯಾರು ಕೂಡ ಮುಟ್ಟೋದಿಲ್ಲ ಅನ್ನುವಂಥ ಕೆಲವು ವರ್ಗದ ಕೆಲವು ಜನಗಳಿಗೆ ಅದು ಬಂದ್ಬಿಟ್ಟಿದೆ. ಹಲವಾರು ಕಡೆ ದರೋಡೆ ಸುಲಿಗೆ ಮಾಡುವ ಜೊತೆಗೆ ನೈತಿಕ ಪೊಲೀಸ್ಗಿರಿಗೆ ಇಳಿದಿದ್ದಾರೆ. ಅಲ್ಲಿ ಒಬ್ಬ ಹೆಣ್ಮಗಳು ಮತ್ತು ಒಬ್ಬ ಅವ್ರು ಬೇಕಾದವರು ಒಂದು ಹೋಟ್ಲಲ್ಲಿ ಇದ್ರೆ ಬೇರೆ ಬೇರೆ ಕೋಮದವರು, ಇವರು ಹೋಗಿ ಇವ್ರಿಗೇನು ಸಂಬಂಧನೇ ಇಲ್ಲ, ಇವ್ರ ಜಿಲ್ಲೆಗೂ ಸಂಬಂಧ ಇಲ್ಲ, ಇವ್ರಿಗೂ ಸಂಬಂಧ ಇಲ್ಲ. ಅವರು ಸಿರ್ಸಿಯವರು, ಹಾನಗಲ್ಲಲ್ಲಿ ಬಂದು ರೂಮಲ್ಲಿದ್ರು. ಆದರೆ ಅಕ್ಕಿ ಆಲೂರಿನ ಈ ಯುವಕರು ಒಳಗಡೆ ಹೋಗ್ತಾರೆ, ನೂಗ್ತಾರೆ, ಮನ ಬಂದಂತೆ ಥಳಿಸ್ತಾರೆ, ಆ ಹೆಣ್ಮಗಳನ್ನು ಥಳಿಸ್ತಾರೆ ಮತ್ತು ಅವಳನ್ನ ಗ್ಯಾಂಗ್ ರೇಪ್ ಮಾಡ್ತಾರೆ. ಪೊಲೀಸರು ಏನ್ ಮಾಡಿದ್ರು? ಮೊದಲನೇ ದಿವಸ ಸರಿಯಾದ ಕ್ರಮ ತೆಗೆದುಕೊಳ್ಳಿಲ್ಲ, ಕೇವಲ ಅಸಾಲ್ಟ್ ಕೇಸನ್ನು ತಗೊಂಡ್ರು. ಮೆಡಿಕಲ್ ಎಕ್ಸಾಮಿನೇಷನ್ ಕಳಿಸಿದ್ದೇವೆ, ಅಲ್ಲಿ ಏನಿಲ್ಲ ಅಂದ್ರು. ಆ ಹೆಣ್ಮಗಳು ಗ್ಯಾಂಗ್ ರೇಪ್ ಆಗಿದೆ ಅಂತ ಹೇಳಿದ್ರು ಕೂಡ ಅದನ್ನು ಮುಚ್ಚಿಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ, ಆ ಥರ ಆಗೇ ಇಲ್ಲ ಅಂತ. ಹಾನಗಲ್ಲಿನ ಪೊಲೀಸರಿಂದ ಹಿಡಿದು ವರಿಷ್ಠ ಪೊಲೀಸರವರೆಗೂ ಇದೇ ಮಾತು. ನಾನು ಫೋನ್ ಮಾಡಿ ಕೇಳಿದಾಗಲೂ ಕೂಡ ಅವರು ಮಂಡವಾದವನ್ನೇ ಮಾಡ್ತಾ ಇದ್ರು. ನಾನು ಆಮೇಲೆ ಡಿಮಾಂಡ್ ಮಾಡಿದೆ, ಅವಳಿಂದ ಇನ್ನೊಂದು ಹೇಳಿಕೆಯನ್ನು ತಗೊಂಡು ಮತ್ತೊಮ್ಮೆ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಬೇಕು. ಅವಳು ವಿಡಿಯೋದಲ್ಲಿ ಹೇಳಿದ್ದಾಳೆ ಗ್ಯಾಂಗ್ ರೇಪ್ ಆಗಿದೆ ಅಂತ, ಇಷ್ಟೇ ಸಾಕು. ಇವತ್ತಿನ ಕಾನೂನಿನಲ್ಲಿ ಒಬ್ಬ ಹೆಣ್ಣುಮಗಳು ನನಗೆ ರೇಪ್ ಮಾಡಿದ್ದಾರೆ, ಗ್ಯಾಂಗ್ ರೇಪ್ ಮಾಡಿದ್ದಾರೆ ಅಂದ್ರೆ ವಿಶೇಷವಾಗಿ ಕೂಡಲೇ FIR ದಾಖಲೆ ಆಗಬೇಕು, ಇಂಕ್ವೈರಿ ಆಗಬೇಕು. ಇಂಕ್ವೈರಿ ಸತ್ಯ ಸುದ್ದಿ ಬರ್ತದೆ. ಆದ್ರೆ ಇವರು ಒಬ್ಬ ಹೆಣ್ಮಗಳು ನಾನು ಗ್ಯಾಂಗ್ ರೇಪ್ ಆಗಿದೆ ಅಂದ್ರೂ ಕೂಡ ಆ ಸೆಕ್ಷನ್ ಅಲ್ಲಿ FIR ಮಾಡಲಿಲ್ಲ, ಕೇವಲ ಅಸಾಲ್ಟ್ ಸೆಕ್ಷನ್ ಅಲ್ಲಿ ಮಾತ್ರ FIR ಮಾಡಿದ್ರು. ಏನು ಉದ್ದೇಶ? ಯಾರನ್ನ ರಕ್ಷಣೆ ಮಾಡಕ್ ಕೊಟ್ಟಿದ್ದೀರಿ? ಇದೇ ಬೇರೆ ಕೋಮ್ನವ್ರು ಏನಾದರೂ ನೈತಿಕಗಿರಿ ಮಾಡಿದ್ರೆ, ಪೊಲೀಸ್ ಅದು ನೈತಿಕ ಪೊಲೀಸ್ಗಿರಿ ಮಾಡಿದ್ರೆ ಮೊದಲು ಒದ್ದು ಒಳಗೆ ಹಾಕ್ತಿದ್ರಿ, ಆಮೇಲೆ ವಿಚಾರಣೆ ಮಾಡ್ತಿದ್ರಿ.
ಯಾಕೆ ಈ ಒಂದು ಸುಜನ ಪಕ್ಷಪಾತ? ಯಾಕೆ ಈ ಅನ್ಯಾಯ? ಇದರಿಂದ ಯಾರು ಚಿತಾವಣೆ ಇದೆ? ಪೊಲೀಸರ ಮೇಲೆ ಯಾರು ಒತ್ತಡ ಇದೆ? ಮತ್ತು home minister ಸ್ಟೇಟ್ಮೆಂಟ್ ಮೊದಲನೇ ದಿವಸ ಏನು ಹೇಳಿದ್ರು, ಅದೆಲ್ಲ ನಾವು ಸ್ಟ್ಯಾಂಡರ್ಡ್ ಇನ್ಸ್ಟ್ರಕ್ಷನ್ ಕೊಟ್ಟುಬಿಟ್ಟಿದ್ದೀವಿ, ಅವರೆಲ್ಲ ಮಾಡ್ತಾ ಇರ್ತಾರೆ ಅಂತ. ನಾನು ಕೇಳ್ತೀನಿ ಹೋಮ್ ಮಿನಿಸ್ಟರ್ಗೆ, ನಿಮ್ಮ ಸ್ಟ್ಯಾಂಡರ್ಡ್ ಇನ್ಸ್ಟ್ರಕ್ಷನ್ನು ಆ ಹೆಣ್ಮಗಳು ನಾನು ಗ್ಯಾಂಗ್ ರೇಪ್ ಆಗಿದೆ ಅಂದರೆ ಅಸಾಲ್ಟ್ ಸೆಕ್ಷನಲ್ಲಿ ಬುಕ್ ಮಾಡಿದ್ರೆ ನಿಮ್ಮ ಸ್ಟ್ಯಾಂಡರ್ಡ್ ಇನ್ಸ್ಟ್ರಕ್ಷನ್ ಇದೇನಾ ನೀವು ಮಹಿಳೆಯ ರಕ್ಷಣೆ ಮಾಡುವಂಥದ್ದು? ವಿಶೇಷವಾಗಿ ನಿಮ್ಮ ಕಾಜಿ, ಅಲ್ಲಿ ದಲಿತ ಮಹಿಳೆ, ದಲಿತರ ಬಗ್ಗೆ ಕಾಜಿ ಇರುವಂಥ ದಲಿತರ ಮೇಲೆ ಅನ್ಯಾಯ ಆಗಿದೆ ಮಾತಾಡೋದಿಲ್ಲ. ಇಲ್ಲಿ ಅಲ್ಪಸಂಖ್ಯಾತ ಹೆಣ್ಮಗಳ ಮೇಲೆ ಅತ್ಯಾಚಾರ ಆಗಿದೆ. ನೀವು ಅಲ್ಪಸಂಖ್ಯಾತರ ರಕ್ಷಕರು, ಇಡೀ ಅಲ್ಪಸಂಖ್ಯಾತರನ್ನು ನಾವೇ ರಕ್ಷಣೆ ಮಾಡೋದು ಮತ್ತಾರಿಲ್ಲ ಅನ್ನುವಂಥ ಬಿಂಬಿಸುವಂಥವ್ರು. ಇಲ್ಲಿ ಅಲ್ಪಸಂಖ್ಯಾತ ಮಹಿಳೆಯನ್ನು ರಕ್ಷಣೆ ಮಾಡುವಂಥ ಮನಸ್ಸು ನಿಮಗಿಲ್ಲ. ಏನ್ ತೋರಿಸ್ತಿದೆ ಇದು ಅಂದ್ರೆ ನಿಮ್ಗೆ ನಿಜವಾಗ್ಲೂ ಕೂಡ ಈ ಸಮುದಾಯದ ಕಾಳಜಿ ಇಲ್ಲ, ಆ ಹೆಣ್ಮಕ್ಳ ಕಾಳಜಿ ಇಲ್ಲ. ಯಾರು ಪ್ರಭಾವಿಗಳಿರ್ತಾರೆ, ಯಾರು ನಿಮಗೆ ಮತ ಹಾಕಿಸುವಂತ ಕೆಲಸವನ್ನ ಮಾಡ್ತಾರೆ, ಅವ್ರ ಬಗ್ಗೆ ಅಷ್ಟೇ ನಿಮ್ಮ ರಕ್ಷಣೆ ಇದೆಯಾ? ಆದ್ರಿಂದ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ ಜೊತೆಗೆ ಹೆಣ್ಮಕ್ಳ ಸುರಕ್ಷತೆ ಇಲ್ಲ. ಮತ್ತು ಯಾವುದೇ ವರ್ಗದ ಹೆಣ್ಮಗಳಿರ್ಬೋದು, ಅದು ದಲಿತ ವರ್ಗಕ್ಕೆ ಸೇರಿದಿರ್ಬೋದು, ಅಲ್ಪಸಂಖ್ಯಾತ ಸೇರಿರ್ಬೋದು, ಯಾವುದೇ ವರ್ಗದ ಹೆಣ್ಮಗಳು ಕೂಡ ಇವತ್ತು ಇಲ್ಲಿ ರಕ್ಷಣೆ ಇಲ್ಲ ಅನ್ನೋದು ಬಹಳ ಸ್ಪಷ್ಟ ಆಗ್ತದೆ. ಒಂದು ರೀತಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಪೊಲೀಸ್ ಸ್ಟೇಷನ್ಗಳು ಕಲೆಕ್ಷನ್ಗಳ ಅಡ್ಡಾಗಿದ್ದಾವೆ. ಏನಾದರೂ ಜಗಳ ಆದರೆ ಅಲ್ಲಿ ರಾಜಿ ಪಂಚಾಯಿತಿ ಮಾಡಿ ಹಣ ವಸೂಲು ಮಾಡುವಂಥ ವ್ಯವಸ್ಥೆ ಇವತ್ತಾಗಿದೆ. ಮತ್ತು ಕೆಲವು ಕಡೆ ಅಂತೂ ಓಪನ್ ಆಗಿ ಪೊಲೀಸ್ ಇನ್ಸ್ಪೆಕ್ಟರ್ಗಳು ನಾವು ಮೇಲೆ ಎಲ್ಲ ದುಡ್ಡು ಕೊಟ್ಟು ಬಂದಿದ್ದೇವೆ, ಹಂಗೆ ಬರೋಕ್ಕಾಗಲ್ಲ, ನಮ್ಗೆ ಈ ಥರ ಆದರೆ ನಮ್ಮದು ಹಾಕಿರೋ ಬಂಡವಾಳ ಬರೋಲ್ಲ, ನೀವು ಕ್ಲಬ್ಗಳನ್ನು ಚಾಲೂ ಮಾಡಿ, ನೀವು ಇಲ್ಲಿಗಲ್ ಆಗಿ ಸರಾಯಿ ಮಾಡೋದನ್ನು ಚಾಲೂ ಮಾಡಿ ಅಂತ ಅವರೇ ಪ್ರೋತ್ಸಾಹ ಕೊಡುವಂಥ ಕೆಲವು ಪ್ರಕರಣಗಳು ಕೂಡ ಇವತ್ತು ಬಂದಿದ್ದಾವೆ. ರೂಲ್ ಆಫ್ ಲಾ ಈ ರಾಜ್ಯದಲ್ಲಿ ಇಲ್ಲ. ಆದ್ರಿಂದ ಇದೊಂದು ರೀತಿಯಲ್ಲಿ ರೂಲ್ ಆಫ್ ಲಾ ಇಲ್ಲ ಅಂದ್ರೆ ಮತ್ತೆ ಇನ್ಯಾವ ರಾಜ್ಯ, ಯಾವ ರಾಜ್ಯ ಇರ್ತದೆ? ಇದೊಂದು ಜಂಗಲ್ ರಾಜ್ಯ ಆಗಿದೆ. ವಿರೋಧ ಪಕ್ಷಗಳು ಈ ಮಾತುಗಳನ್ನು ಎತ್ತಿದ್ರೆ ಯಾರು ಎತ್ತಿ ಹೋರಾಟ ಮಾಡ್ತಾರೆ ಅವ್ರ ಮೇಲೇನೆ ಕೇಸ್ ಹಾಕ್ತೀರಿ.
ಹುಬ್ಬಳ್ಳಿಯ ಪ್ರಕರಣ ಸಾಕ್ಷಿ ಇದೆ ಅದಕ್ಕೆ. ಹುಬ್ಬಳ್ಳಿಯಲ್ಲಿ ಅಮಾಯಕನಿಗೆ ಕೇಸ್ ಇಲ್ದಿದ್ರು ಕೂಡ ಕರಸೇವಕನ ಪೂಜಾರಿನ ತಂದು ಒಳಗಡೆ ಹಾಕಿದ್ರಿ. ಅದನ್ನ ಪ್ರಶ್ನೆ ಮಾಡಿದ ವಿರೋಧ ಪಕ್ಷ ಬಿಜೆಪಿ ನಾಯಕರಿಗೆ, ವಿರೋಧ ಪಕ್ಷ ನಾಯಕರ ಸಮೇತವಾಗಿ ಅರೆಸ್ಟ್ ಮಾಡ್ತೀರಿ, ಅವ್ರ ಮೇಲೆ ಕೇಸ್ ಹಾಕಿದಿರಿ. ನ್ಯಾಯ ಕೇಳಿದರೆ ಕೇಸ್ ಹಾಕ್ತೀರಿ, ಅನ್ಯಾಯ ಮಾಡಿದವ್ರನ್ನ ಇವತ್ತು ಆರಾಮಾಗಿ ನಿರ್ಬೇಡೆಯಿಂದ ನಿರ್ಭೀತಿಯಿಂದ ತಿರುಗಾಡೋದಕ್ಕೆ ಬಿಟ್ಟಿದ್ದೀರಿ. ಅತ್ಯಂತ ಒಳ್ಳೆ ಹೆಸರಿರುವಂಥ ಕರ್ನಾಟಕ, ಕಾನೂನು ಸುವ್ಯವಸ್ಥೆ ಬಹಳ ಚೆನ್ನಾಗಿದ್ದಂಥ ಕರ್ನಾಟಕವನ್ನ ತಮ್ಮ ರಾಜಕಾರಣಕ್ಕಾಗಿ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಭ್ರಷ್ಟಾಚಾರ ಮತ್ತು ಸ್ವಜನ ಪಕ್ಷಪಾತ ಇರೋದ್ರಿಂದ ಇವತ್ತು ಎಲ್ಲಾ ತನಿಖೆಗಳು ಕೂಡ ಆ ಮಟ್ಟಕ್ಕೆ ಇಳಿದಿದೆ ಅನ್ನುವಂಥ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ.